ಕೊಪ್ಪಳದಲ್ಲಿ ಕೆಲವು ದಿನಗಳ ಹಿಂದೆ ಏನೊಬ್ಬ ಹಿಂದೂ ಕಾರ್ಯಕರ್ತ ಗವಿಸಿದ್ದಪ್ಪ ನಾಯಕನ ಹತ್ಯೆ ಆಗಿತ್ತು ಹತ್ಯೆ ಆದ ನಂತರದಲ್ಲಿ ಯಾವ ರೀತಿ ಘಟನಾವಣೆಗಳು ನಡೆದಿದೆ ಅಂತೇಳಿ ತಮಗಂತೂ ಗೊತ್ತಿದೆ ಆದರೆ ಇವತ್ತು ರಾಜ್ಯ ಸರ್ಕಾರ ಅಥವಾ ಕೆಲವು ಮುಖಂಡರುಗಳು ಎಂಥ ಕೀಳಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಹೇಳಿದ್ರೆ ಆ ಕುಟುಂಬಕ್ಕೆ ಗವಿಸಿದ್ದಪ್ಪ ನಾಯಕನ ಕುಟುಂಬಕ್ಕೆ ನ್ಯಾಯ ಕೊಡುವ ಬದಲಾಗಿ ಗವಿಸಿದ್ದಪ್ಪ ನಾಯಕನ ತಂದೆ ತಾಯಿಯ ತಾಯಿಯ ವಿರುದ್ಧವೇ ಅಕ್ಕ ತಂಗಿಯರ ಮೇಲೂ ಕೂಡ ಎಫ್ ಐ ಆರ್ ದಾಖಲು ಮಾಡಿರ್ತಕ್ಕಂಥದ್ದು ದುರ್ದೈವ ಇದು ಈ ರೀತಿ ಒಂದು ನೀಚ ಮಟ್ಟಕ್ಕೆ ಈ ವ್ಯವಸ್ಥೆ ಇಳಿತದೆ ರಾಜಕಾರಣಿಗಳು ಇಳಿತಾರೆ ನಾನಿವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡೋದಕ್ಕೆ ಇಚ್ಛಪಡ್ತೇನೆ ಕೊಪ್ಪಳ ಜಿಲ್ಲೆ ಇಂಥ ಬರ್ಬರೆ ಹತ್ಯೆ ಆದರೂ ಕೂಡ ಇವತ್ತು ಶಾಂತಿಯುತವಾಗಿ ಅಲ್ಲಿ ಜನ ಇದ್ದಾರೆ ಆದರೆ ಈ ರೀತಿ ಬಡ ಕುಟುಂಬದ ವಿರುದ್ಧವೇ ಇವತ್ತು ಎಫ್ ಐ ಆರ್ ದಾಖಲು ಮಾಡಿರ್ತಕ್ಕಂಥ ಷಡ್ಯಂತ್ರ ಏನಿದೆ ಜನ ಬೀದಿಗಿಳಿದು ಇವತ್ತು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ಇವತ್ತು ರಾಜ್ಯ ಸರ್ಕಾರವೇ ತಂದಿಡ್ತಾ ಇದೆ ನಾಳೆ ದಿನ ಕೊಪ್ಪಳದಲ್ಲಿ ಕೊಪ್ಪಳ ಜಿಲ್ಲೆನಲ್ಲಿ ಇವತ್ತು ಶಾಂತಿ ಸುವ್ಯವಸ್ಥೆ ಕದಡಿದ್ರೆ ಅದು ರಾಜ್ಯ ಸರ್ಕಾರವೇ ಇವತ್ತು ಹೊಣೆಯನ್ನು ಹೋರಬೇಕಾಗ್ತದೆ ಅರೆ ಯಾವ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗಬೇಕು ಅಂತೇಳಿ ಬಡ ಕುಟುಂಬ ತಂದೆ ತಾಯಂದ್ರು ರಾಜ್ಯಪಾಲರನ್ನು ಕೂಡ ಕಳೆದ ವಾರ ಭೇಟಿ ಮಾಡಿ ನ್ಯಾಯ ಕೇಳಿದ್ರು ಆ ಕುಟುಂಬಕ್ಕೆ ಒಂದು ಸರ್ಕಾರಿ ನೌಕರಿ ಕೊಡಬೇಕು ಆ ಕುಟುಂಬಕ್ಕೆ ಒಂದು ಐವತ್ತು ಲಕ್ಷ ಪರಿಹಾರ ಕೊಡಬೇಕು ಅನ್ನುವ ಅಪೇಕ್ಷೆಯನ್ನು ಅವರು ವ್ಯಕ್ತಪಡಿಸಿ ನಾವು ಕೂಡ ಸರ್ಕಾರಕ್ಕೆ ಆಗ್ರಹ ಮಾಡಿದರೆ ನ್ಯಾಯ ಕೊಡೋದು ದೂರದ ಮಾತು ಪರಿಹಾರ ಕೊಡ್ತಕ್ಕಂಥದ್ದು ದೂರದ ಮಾತು ಆದರೆ ಬಡ ಕುಟುಂಬದ ಮೇಲೆ ಹೊತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಬಡ ಕುಟುಂಬದ ವಿರುದ್ಧ ತಂದೆ ತಾಯಿ ಆ ಹೆಣ್ಮಕ್ಳ ವಿರುದ್ಧ ಹೊತ್ತು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಾರೆ ಅಂತೇಳಿದ್ರೆ ನಿಜವಾಗ್ಲೂ ಕೂಡ ದುರ್ಬುದ್ಧಿ ಇವರಿಗೆ ಬರ್ತದೆ ಅಂತೇಳಿ ನಾವ್ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ನಾನು ಮತ್ತೊಮ್ಮೆ ಹೇಳ್ತೇನೆ ರಾಜ್ಯ ಸರ್ಕಾರ ಹುಡುಗಾಟಿಕೆ ಮಾಡೋದನ್ನು ಬಿಟ್ಟು ಆ ಬಡ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಕಾನೂನು ಸುವ್ಯವಸ್ಥೆ ಏನೇ ಹೆಚ್ಚು ಕೇಳಿದ್ರು ಕೂಡ ರಾಜ್ಯ ಸರ್ಕಾರವೇ ಜವಾಬ್ದಾರಿನ ಹೋರ್ಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಣ ಮಾಡ್ತಾ ಇದ್ದೇನೆ